ಲೇಪಾಕ್ಷಿ ಅತ್ಯಂತ ಸುಂದರವಾದ ಹಾಗೂ ಪ್ರಶಾಂತವಾದ ಒಂದು ಜಾಗ. ನಾನಿವತ್ತು ನಿಮ್ಮನ್ನು ಲೇಪಾಕ್ಷಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಲೇಪಾಕ್ಷಿಗೆ ಹೇಗೆ ಹೋಗಬೇಕು, ಲೇಪಾಕ್ಷಿಗೂ ರಾಮಾಯಣಕ್ಕೂ ಇರೋ ಲಿಂಕ್ ಏನು, ಇಲ್ಲಿ ತೇಲಾಡುವ ಕಲ್ಲು ಅಂದರೆ ಫ್ಲೋಟಿಂಗ್ ಪಿಲ್ಲರ್ ನಿಜವಾಗ್ಲೂ ಇದೆಯಾ, ಈ ಎಲ್ಲ ಡೀಟೇಲ್ಸ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ. Welcome back to Pepper Hub channel. ಬೆಂಗಳೂರಿಂದ 130 ಕಿಲೋಮೀಟರ್ಸ್ ದೂರದಲ್ಲಿ ಲೊಕೇಟ್ ಆಗಿರುವಂಥ ಒಂದು ಪ್ಲೇಸ್ ಲೇಪಾಕ್ಷಿ. ಈ ಲೇಪಾಕ್ಷಿಗೆ ಬೆಂಗಳೂರಿಂದ ಡೈರೆಕ್ಟ್ ಬಸ್ಸಸ್ ಇರೋದಿಲ್ಲ. ನೀವು ಬೆಂಗಳೂರಿಂದ ಹೊರಡಬೇಕಾದ್ರೆ ಬ್ಯಾಂಗ್ಳೂರು ಟು ಹಿಂದೂಪುರ ಹೋಗಬೇಕು. ಹಿಂದೂಪುರದಿಂದ ನಿಮಗೆ ಆಟೋ ಅಥವಾ ಬಸ್ಸಸ್ ಸಿಗುತ್ತೆ. ಹಿಂದೂಪುರದಿಂದ ಲೇಪಾಕ್ಷಿಗೆ 15 ಕಿಲೋಮೀಟರ್ಸ್ ಆಗುತ್ತೆ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದಾದರೆ ಬೆಸ್ಟ್ ನೀವು ಟೂ ವೀಲರಲ್ಲಿ ಹೋಗಿ. ಏನಕ್ಕಂದರೆ ರೋಡ್ ತುಂಬಾ ಚೆನ್ನಾಗಿದೆ, ಜರ್ನಿನೂ ಸ್ಮೂತಾಗಿರುತ್ತೆ. ಅದಲ್ಲದೆ ಎಸ್ಪೆಷಲಿ ರೈಡ್ಗೆಲ್ಲ ಹೋಗೋಕೆ ಇಷ್ಟಪಡೋರ್ಗೂ ಇದು ಒಳ್ಳೆ ಪ್ಲೇಸ್. ಇನ್ನು ನೀವು ಲೇಪಾಕ್ಷಿ ಟೆಂಪಲ್ ಹೋಗೋ ಮೊದಲು ನಿಮಗೆ ಇಲ್ಲಿ ಜಟಾಯು ಪಾರ್ಕ್ ಸಿಗುತ್ತೆ. ಇದನ್ನಂತೂ ನೀವು ಖಂಡಿತ ನೋಡಲೇಬೇಕು, ಮಿಸ್ ಮಾಡಿಕೊಳ್ಳೇಬೇಡಿ. ಇದೇನಂದರೆ ನೀವು ಬೆಟ್ಟ ಹತ್ತಿ ಹೋಗಬೇಕಾಗುತ್ತೆ. ಇಲ್ಲಿ ನಿಮಗೆ ಟೋಟಲ್ 90 ಸ್ಟೆಪ್ಸ್ ಇರುತ್ತೆ. ಸೊ ಸ್ಟೆಪ್ಸ್ ಹತ್ತದೇ ಇರೋಕ್ಕಾಗೋರು ಕೆಳಗಡೆಯಿಂದನೂ ನೋಡ್ಬೋದು. ಆದರೆ ನಿಮಗೆ ಮೇಲ್ಗಡೆ ಹೋಗಿ ಆ ವ್ಯೂ ಪಾಯಿಂಟ್ನ ನೋಡಿದ್ರೆ ಒಂದು ಮಜಾ ಸಿಗುತ್ತೆ. ರಾವಣ ಸೀತಾದೇವಿನ ಅಪಹರಣ ಮಾಡೋ ಸಂದರ್ಭದಲ್ಲಿ ಜಟಾಯು ಪಕ್ಷಿ ಅದನ್ನು ನೋಡುತ್ತೆ. ಸೊ ಜಟಾಯು ಪಕ್ಷಿ ಅವನನ್ನು ತಡೆಯೋಕೆ ಬರುತ್ತೆ. ಅವಾಗ ಕೋಪದಲ್ಲಿ ರಾವಣ ಆ ಜಟಾಯು ಪಕ್ಷಿ ಎರಡೂ ರೆಕ್ಕೆನ ಮುರಿದು ಹಾಕ್ತಾನೆ. ರಾಮನಲ್ಲಿ ಈ ಎಲ್ಲ ವಿಷಯನ ತಿಳಿಸ್ಬೇಕು ಅಂತ ಅರೆ ಜೀವ ಇಟ್ಕೊಂಡು ಜಟಾಯು ಪಕ್ಷಿ ಕಾಯ್ತಾ ಇರುತ್ತೆ. ರಾಮ ಬಂದ ತಕ್ಷಣ ಎಲ್ಲ ವಿಷಯನ ಹೇಳಿ ಅಲ್ಲೇ ಪ್ರಾಣ ಬಿಡುತ್ತೆ. ಇನ್ನು ರಾಮ ಈ ಪಕ್ಷಿನ ನೋಡಿ ಲಯಪಕ್ಷಿ ಅಂತ ಹೆಸರಿಡ್ದು ಕರಿತಾನೆ. ಸೊ ಅದೇ ಹೆಸರನ್ನ ಇಲ್ಲಿ ಲೇಪಾಕ್ಷಿ ಅಂತ ಈ ಪ್ಲೇಸ್ಗೆ ಹೇಳ್ತಾರೆ. ಇನ್ನು ಜಟಾಯು ಸ್ಟ್ಯಾಚು ಪಕ್ಕದಲ್ಲೇ ನಿಮಗೊಂದು ಫುಟ್ ಪ್ರಿಂಟ್ ಕಾಣಿಸುತ್ತೆ ನೋಡಿ, ಈ ಥರ ಇದೆ. ಇದು ಸೀತೆದ ಅಥವಾ ರಾಮನ್ ಫುಟ್ ಪ್ರಿಂಟ್ ಅಂತ ಯಾರಿಗೂ ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ. ಇದಿಷ್ಟನ್ನ ನೀವು ಜಟಾಯು ಪಾರ್ಕ್ನಲ್ಲಿ ನೋಡ್ಬೋದು. ನೆಕ್ಸ್ಟ್ ನಾನು ನಿಮ್ಮನ್ನು ಲೇಪಾಕ್ಷಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಏನೇನಿದೆ ನೋಡ್ಕೊಂಬರೋಣ. ಇನ್ನು ಈ ದೇವಸ್ಥಾನಕ್ಕೆ ಎರಡು ಕಡೆಯಿಂದ ಎಂಟ್ರೆನ್ಸ್ ಕೊಟ್ಟಿದ್ದಾರೆ. ಒಂದು ಎಂಟ್ರೆನ್ಸ್ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ನಾವು ಒಳಗಡೆ ಹೋಗಬೇಕಾದ್ರೆ ಇನ್ನೊಂದು ಎಂಟ್ರೆನ್ಸಿಂದನೇ ಹೋಗಬೇಕು. ಅತ್ಯಂತ ಸುಂದರವಾಗಿ ತುಂಬ ದೊಡ್ಡದಾಗಿ ಈ ದೇವಸ್ಥಾನನ ಕಟ್ಟಿದ್ದಾರೆ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಎಷ್ಟು ದೊಡ್ಡದಾಗಿದೆ ಇದು. 16ನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಒಡೆಯ ಶ್ರೀಕೃಷ್ಣ ದೇವರಾಯನ ತಮ್ಮ ಅಚ್ಯುತರಾಯ ಈ ದೇವಸ್ಥಾನವನ್ನು ಕಟ್ಟಲು ಧನ ಸಹಾಯವನ್ನು ಮಾಡ್ತಾರೆ. ಅಚ್ಯುತರಾಯರವರ ಕೋಶಾಗಾರದಲ್ಲಿ ಇರುವಂಥ ವಿರೂಪಣ್ಣ ಎಂಬುವವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಒಟ್ಟು 886 ಕಂಬಗಳಿವೆ. ಸ್ಕಂದ ಪುರಾಣದ ಪ್ರಕಾರ ಲೇಪಾಕ್ಷಿ ವೀರಭದ್ರ ಸ್ವಾಮಿಯ ದೇವಸ್ಥಾನ. ವೀರಭದ್ರ ಸ್ವಾಮಿಯ ಜೊತೆಗೆ ಈಶ್ವರ, ಗಣಪತಿ ಹಾಗೂ ದುರ್ಗಾಂಬಿಕೆ ಗರ್ಭಗುಡಿ ಕೂಡ ಇದೆ. ದೇವಸ್ಥಾನದ ಒಳಗಡೆ ಹೋದ ಕೂಡಲೇ ನಿಮಗೆ ತುಂಬ ಕಂಬಗಳನ್ನು ನೋಡ್ಬೋದು. ಈ ಎಲ್ಲ ಕಂಬಗಳ ಮೇಲೆ ಅದ್ಭುತವಾದ ಕೆತ್ತನೆಯನ್ನು ಕೂಡ ನೀವು ಕಾಣ್ಬೋದು. ಒಂದೊಂದು ಕಂಬದ ಮೇಲೆ ಇರೋ ಕೆತ್ತನೆ ಇನ್ನೊಂದು ಕಂಬದ ಮೇಲೆ ಇಲ್ಲ. ಇನ್ನು ನೀವಿಲ್ಲಿ ಮೇಲ್ಗಡೆ ನೋಡ್ತಾ ಇದ್ದೀರಲ್ವಾ, ಇದನ್ನ ಶತಪತ್ರ ಕಮಲ ಆಕಾರದಲ್ಲಿ ಕೆತ್ತನೆ ಮಾಡಿರ್ತಾರೆ. ಇದ್ರ ಕೆಳಗಡೆ ಇರೋ ಈ ಸ್ಥಳಕ್ಕೆ ನಾಟ್ಯ ಮಂಟಪ ಅಂತ ಕರೀತಾರೆ. ಒಂದೊಂದು ಕಂಬಗಳಲ್ಲೂ ನೀವು ಒಂದೊಂದು ರೀತಿಯ ಕೆತ್ತನೆಯನ್ನು ನೋಡ್ಬೋದು.
ಇನ್ನು ದೇವ್ರ ದರ್ಶನ ಮುಗಿಸಿ ನೀವು ಹೊರಗಡೆ ಬಂದರೆ ಈ ಥರ ಒಂದು ದೊಡ್ಡದಾದ ವ್ಯೂ ಕಾಣಿಸುತ್ತೆ ನಿಮಗೆ. 5 ಎಕರೆ ವಿಸ್ತೀರ್ಣದಲ್ಲಿ ಕಟ್ಟಿರುವಂಥ ಒಂದು ಬೃಹದಾಕಾರವಾದ ಅತ್ಯಂತ ದೊಡ್ಡ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ. ನಿಮಗೆ ಬಿಡುವಿದ್ರೆ ವೀಕೆಂಡಲ್ಲಿ ಒಂದು ಸಲ ಬಂದಿಲ್ಲಿ ವಿಸಿಟ್ ಮಾಡಿ ಹೋಗಿ. ಇನ್ನು ನೀವು ಮುಂದ್ಗಡೆ ಬಂದರೆ ದೊಡ್ಡದಾದ ಒಂದು ಗಣಪತಿ ವಿಗ್ರಹನ ನೋಡ್ಬೋದು. ಅದೇ ರೀತಿ ಅದಕ್ಕೆ ತಾಗಿ ಶಿವಲಿಂಗಕ್ಕೆ 5 ಹೆಡೆ ಇರೋ ಒಂದು ನಾಗರಹಾವು ಸುತ್ತಕೊಂಡಿರುವಂಥ ಇನ್ನೊಂದು ವಿಗ್ರಹ ಇದೆ. ಇದೇ ನಿಮಗೆ ಈ ಟೆಂಪಲಲ್ಲಿ ಮೇನ್ ಅಟ್ರಾಕ್ಷನ್ ಇರೋದು. ತುಂಬ ಚೆನ್ನಾಗಿದೆ. ಇದ್ರ ಕೆತ್ತನೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಾರೆ ಈ ಪ್ಲೇಸ್ ಅಂತೂ ನಮಗೆ ಭಾಳ ಇಷ್ಟ ಆಯಿತು. ಹಾಗೆಯೇ ಈ ದೇವಸ್ಥಾನದ ಇನ್ನೊಂದು ಮಿಸ್ಟ್ರಿ ಏನಂತಂದರೆ ಫ್ಲೋಟಿಂಗ್ ಪಿಲ್ಲರ್ ಅಥವಾ ಕೆಲವರು ಹ್ಯಾಂಗಿಂಗ್ ಪಿಲ್ಲರ್ ಅಂತಲೂ ಕರೀತಾರೆ. ಇಲ್ಲಿರುವ ಅಷ್ಟು ಕಂಬಗಳಿಗಿಂತ ಈ ಕಂಬ ವಿಭಿನ್ನವಾಗಿದೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ಇಲ್ಲಿ ತೆಳುವಾದ ಬಟ್ಟೆ ಹಾಕಿ ಅವರು ಟೆಸ್ಟ್ ಮಾಡ್ತಾ ಇದ್ದಾರೆ. ಇದು ನೆಲಕ್ಕೆ ಟಚ್ ಆಗಿಲ್ಲ, ಗಾಳಿನಲ್ಲಿ ತೇಲ್ತಾ ಇರೋದು ಈ ಕಂಬ. ನೀವೇ ನೋಡ್ತಾ ಇದ್ದೀರಾ ಇಲ್ಲಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.